ಅಂತರ್ಪಟ ಭಾಗ ಹದಿನಾಲ್ಕು. ನಾನು ಅವಳ ಬಗ್ಗೆಯೇ ಯೋಚಿಸುತ್ತಾ ನಿಂತಿರುವಾಗ ಡ್ಯಾಡ್ ಧ್ವನಿ ನನ್ನನ್ನು ಎಚ್ಚರಿಸಿತು. ವಿಭೂ, ಏನಾಗಿದೆ ನಿನಗೆ? ಏನು ಯೋಚನೆ ಮಾಡ್ತಾ ನಿಂತಿದ್ದೀಯಾ? ನಾನು ಕೇಳಿದ್ದು ಎಲ್ಲಿಗೆ ಹೋಗ್ತಾ ಇದ್ದೀಯಾ ಅಂತ ಎಂದರು. ನಾನು ಏನು ಹೇಳಬೇಕೆಂದು ತಿಳಿಯದೆ ತಬ್ಬಿಬ್ಬಾದೆ. ಛೆ, ಇದೆಂತಹ ಸ್ಥಿತಿ ನನ್ನದು. ಎಲ್ಲರ ಮುಂದೆ ಪೆಚ್ಚಾಗುವಂತಾಯಿತು. ಎಲ್ಲ ಆ ಲೇಡಿ ನ್ಯೂಟನ್ ಇಂದಾನೇ ಆಗಿದ್ದು. ಆ ಅಗ್ರಿಮೆಂಟ್ ಮಾಡಿಲ್ಲದಿದ್ದರೆ ಇಷ್ಟೊತ್ತಿಗೆ ಅವಳನ್ನು ಕೆಲಸದಿಂದ ಕಿತ್ತೊಗೆಯುತ್ತಿದ್ದೆ. ಏನಿಲ್ಲ ಡ್ಯಾಡ್, ನನ್ನ ಫ್ರೆಂಡ್ ಮೀಟ್ ಮಾಡಬೇಕಿತ್ತು. ಆಫೀಸ್ ಹತ್ರಾನೇ ಬರೋದಿಕ್ಕೆ ಹೇಳಿದ್ದ, ಸೋ ಹೋಗ್ತಿದ್ದೆ. ತಲೆಗೆ ಹೊಳೆದ ಸುಳ್ಳೊಂದನ್ನು ಒದರಿದ್ದೆ. ಅವರು ಮತ್ತೊಮ್ಮೆ ನನ್ನನ್ನು ಅಯೋಮಯವಾಗಿ ದಿಟ್ಟಿಸುತ್ತಾ, ಅದೇನು ಹೇಳ್ತಿದ್ದೀಯೋ ನಿನಗೇ ಅರ್ಥವಾಗಬೇಕು. ಸಂಡೇ ಆಫೀಸ್ ಕ್ಲೋಸ್ ಆಗಿರುತ್ತೆ. ನಿನ್ನ ಫ್ರೆಂಡ್ ಆಫೀಸ್ ಹತ್ರ ಬರೋಕೆ ಹೇಳಿದ್ದನಾ? It's okay, ಬಾ ತಿಂಡಿ ತಿಂದು ಹೋಗು ಎಂದರು. ನಾನು ಮರುಮಾತನಾಡದೆ ತಿಂಡಿ ತಿನ್ನಲು ಕುಳಿತೆ. ಛೆ, ಮೊದಲು ಅವಳ ಯೋಚನೆಯನ್ನು ನನ್ನ ತಲೆಯಿಂದ ಕಿತ್ತುಹಾಕಬೇಕು. ಅವಳಿಗೇನಾದರೆ ನನಗೇನು? ಅವಳ ಆ ಮೊಂಡು ವಾದ, ಮಾತು, ನಡೆ ಎಲ್ಲ ನನ್ನ ಮೈ ಉರಿಯುವಂತೆ ಮಾಡುತ್ತದೆ. ಹೀಗಿರುವಾಗ ನಾನ್ಯಾಕೆ ಅವಳಿಗೋಸ್ಕರ ಚಡಪಡಿಸಬೇಕು? ವಿಬೋಧ್, ಇದೇ ಕೊನೆ. ಮತ್ತೆ ಅವಳ ಬಗ್ಗೆ ಚಿಂತೆ ಮಾಡಬೇಡ. ನನಗೆ ನಾನೇ ತಾಕೀತು ಮಾಡಿಕೊಂಡೆ. ರಂಗಜ್ಜ ಮಾಡಿದ ರುಚಿಯಾದ ಪೂರಿ ಸಾಗು ತಿಂದು ಮತ್ತೆ ನನ್ನ ಕೋಣೆಗೊರಡಲು ಅನುವಾದೆ. ಹೇ ವಿಭೂ, ಈಗಷ್ಟೇ ಯಾರೋ ಫ್ರೆಂಡ್ನ ಮೀಟ್ ಮಾಡಬೇಕು ಅಂದ್ಯಲ್ಲ, ಹೋಗಲ್ವಾ? ಡ್ಯಾಡ್ ಕೇಳಿದರು. ನನಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ತೋರು ಬೆರಳಿನಿಂದ ಹಣೆಯುಜ್ಜುತ್ತಾ, ಅದೂ, ನೋ ಡ್ಯಾಡ್, ನನ್ಗ್ಯಾಕೋ ಮೂಡ್ ಇಲ್ಲ. I will meet him later ಎಂದವನೇ ಅವರ ಮರುಪ್ರಶ್ನೆಗೆ ಅವಕಾಶ ಕೊಡದೆ ಅಲ್ಲಿಂದ ಸರಿದು ಹೋಗಿದ್ದೆ. ಪ್ರಜ್ಞಾ, ನಿನಗೆ ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲ ಅಲ್ವಾ? ನನಗೆ ಒಂದು ಫೋನ್ ಮಾಡೋಕೆ ಏನಾಗಿತ್ತು ನಿಂಗೆ? ನಾನೇ ಬಂದು ನಿನ್ನ ಪಿಕ್ ಮಾಡ್ತಿದ್ದೆ. ನಿನ್ನೆ ಕತ್ತಲಾದ್ರೂ ನೀನು ಬಂದಿಲ್ವಲ್ಲ ಅಂತ ನನಗೆಷ್ಟು ಭಯ ಆಯಿತು ಗೊತ್ತಾ? ಅಷ್ಟು ತಡ ಯಾಕಾಯ್ತು? ಡೈಲಿ ಬೇಗ ಬರ್ತಾ ಇದ್ದೀಯಲ್ಲ? ನಾನು ಮನೆಗೆ ಬರುತ್ತಿದ್ದಂತೆ ಆರೋಹಿ ಪ್ರಶ್ನೆಗಳ ಸುರಿಮಳೆಗೈದಿದ್ದಳು. ಆಸ್ಥೆಯಿಂದ ಅವಳ ತೋಳು ಬಳಸಿ, ಅಯ್ಯೋ ನನ್ನ ಮುದ್ದಿನ ಗೆಳತಿ, ಕಾಮ್ ಡೌನ್. ಯಾಕಷ್ಟು ಗಾಬರಿಯಾಗೋದು? ನಾನೇನು ಚಿಕ್ಕ ಮಗುವಲ್ಲ. ನಿನ್ನೆ ತುಂಬ ಕೆಲಸ ಇತ್ತು, ಅದಕ್ಕೆ ಲೇಟಾಯ್ತು. ಮಳೆ ಬೇರೆ ಬರ್ತಿತ್ತು. ಹಾಗಾಗಿ ಯತೀಶ್ ಸರ್ ಮನೇಲಿ ಉಳ್ಕೋಬೇಕಾಯ್ತು ಎಂದೆ. ಇಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಂಗೊತ್ತಿರಲಿಲ್ಲ. ಇನ್ಮೇಲೆ ನನ್ನ ಸ್ಕೂಟಿಯನ್ನ ನೀನೇ ತೆಗೆದುಕೊಂಡು ಹೋಗು, ನನಗೇನೂ ಸಮಸ್ಯೆ ಇಲ್ಲ ಎಂದಳು. ನಾನು ಕಿರುನಗೆಯಾಡುತ್ತಾ, ಓ ಯಾಕೆ ಈ ಮನೆಯನ್ನು ಬರೆದುಕೊಡಲ್ವಾ? ಅವಳನ್ನು ಅಣಕಿಸುವಂತೆ ಕೇಳಿದೆ. ಹ್ಞೂ, ಈ ಅಪಾರ್ಟ್ಮೆಂಟ್ ನನ್ನ ಹೆಸರಲ್ಲಿದ್ದಿದ್ದರೆ ಅದನ್ನೂ ಮಾಡ್ತಿದ್ದೆ ಎಂದು ನನ್ನನ್ನು ತಬ್ಬಿ ಕೆನ್ನೆಗೆ ಮುತ್ತಿಟ್ಟಳು. ನನ್ನ ಮುಖದಲ್ಲಿ ನಗು ಮೂಡಲಿಲ್ಲ. ಅವಳ ಪ್ರೀತಿಯನ್ನು ಕಂಡು ಕಣ್ತುಂಬಿ ಬಂದರೆ ಮತ್ತೊಂದೆಡೆ ಹೃದಯ ಆರ್ದ್ರವಾಯಿತು. ನನ್ನನ್ನಪ್ಪಿದವಳ ಕೈ ಸರಿಸಿ, ಬೇಡ ಆರು, ನನ್ನನ್ನು ಇಷ್ಟು ಹಚ್ಚಿಕೊಳ್ಳಬೇಡ. ಸಾವು ಯಾರಿಗೆ ಯಾವಾಗ ಬರುತ್ತದೋ ಗೊತ್ತಿಲ್ಲ. ನಾನು ಸತ್ತು ಹೋದರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ನಿನ್ನಲ್ಲಿರುವುದಿಲ್ಲ.
ಆ ವಿಬೋಧ್ ನೆನಪಾಗಿಯೇ ಹಾಗೆ ಹೇಳಿದ್ದೆ. ನಾನು ಅವನ ಸರ್ವನಾಶ ಮಾಡಲು ಬಂದಿದ್ದೇನೆಂದು ತಿಳಿದರೆ ನನ್ನನ್ನು ಕೊಲ್ಲುವುದಕ್ಕೂ ಹೇಸುವುದಿಲ್ಲ ಅವನು. ಇನ್ನೊಮ್ಮೆ ಹಾಗೆ ಹೇಳಿದ್ರೆ ಕಪಾಳಕ್ಕೆ ಬಾರಿಸ್ತೀನಿ. ಯಾಕೆ ಹೀಗೆಲ್ಲ ಹೇಳಿ ನಂಗೆ ಬೇಜಾರು ಮಾಡ್ತೀಯಾ ಎಂದಳು. ಸಾರಿ. ಮನದಲ್ಲಿ ನೋವಿದ್ದರೂ ಮುಖದಲ್ಲಿ ನಗುವರಳಿಸಿದೆ. ನನ್ನ ಕೈ ಮೇಲೆ ಕೈಯಿಟ್ಟು ಗಂಭೀರವಾಗಿ ಹೇಳಿದಳು. ಪ್ರಜ್ಞಾ, ನಿನ್ನ ಮನಸ್ಸಲ್ಲಿ ಎಷ್ಟು ನೋವಿದೆ ಅಂತ ನಂಗೊತ್ತು. ನಿನ್ನ ಫ್ರೆಂಡಾಗಿ ಅದನ್ನ ಅರ್ಥ ಮಾಡಿಕೊಳ್ಳದಷ್ಟು ದಡ್ಡಿ ನಾನಲ್ಲ. ಇಷ್ಟು ದಿನ ನಿನ್ನ ಮನಸ್ಸು ಹಗುರವಾಗಲಿ, ನಿನ್ನ ದುಃಖ ಮಾಸಲಿ ಎಂದು ಏನೂ ಕೇಳದೆ ಸುಮ್ಮನಿದ್ದೆ. ಈಗ ಹೇಳು ಪ್ರಜ್ಞಾ, ನಿಜವಾಗ್ಲೂ ಏನಾಗಿತ್ತು ಯಜ್ಞಾಗೆ? ಎಷ್ಟು ಒಳ್ಳೆಯ ಹುಡುಗಿ. ಎಲ್ಲರನ್ನೂ ಮುದ್ದಾಗಿ ಮಾತನಾಡಿಸುತ್ತಾ ತುಂಟಾಟ ಮಾಡುತ್ತಿದ್ದವಳು. ಅಂತಹವಳು ಮದುವೆಗೂ ಮುಂಚೆ ತಾಯಿಯಾಗುತ್ತಿದ್ದಳು ಅಂದ್ರೆ ಯಾರು ನಂಬ್ತಾರೆ? ಎಲ್ರೂ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಕಾದ್ರೆ ತುಂಬಾ ಬೇಜಾರಾಗುತ್ತೆ ಕಣೆ. ಇದೆಲ್ಲ ನಿಜಾನಾ? ಹೌದು, ಅದೇ ಸತ್ಯ ಎಂದು ಯಾವ ಬಾಯಿಂದ ಹೇಳಲಿ? ಒಪ್ಪಿಕೊಳ್ಳಲಾಗದಂತಹ ಕಟು ಸತ್ಯ. ಆದರೆ ಅದರಲ್ಲಿ ಅವಳ ತಪ್ಪೇನೂ ಇರಲಿಲ್ಲ ಎಂದರೆ ಯಾರು ನಂಬರು? ಪ್ರಪಂಚದ ಅಮಾನುಷ ವಾಸ್ತವವನ್ನು ಕಂಡಿರದ ಕಣ್ಣುಗಳಲ್ಲಿ ಭವಿಷ್ಯದ ಸುಂದರ ಕನಸುಗಳನ್ನು ಹೆಣೆಯುತ್ತಿದ್ದ ಮುಗ್ಧ ಹುಡುಗಿ ನನ್ನ ಯಜ್ಞ. ಅವಳ ಕನಸುಗಳು ಕಣ್ಣಲ್ಲೇ ಕರಗಿ ಹೋದವು. ವಿಧಿ ಅವಳ ಬದುಕನ್ನೇ ಘೋರ ಅಂಧಕಾರದಲ್ಲಿ ನೂಕಿತ್ತು. ಅಲ್ಲ, ವಿಧಿಯಲ್ಲ, ಆ ವಿಬೋಧ್. ನನ್ನ ಅಂತರಂಗ ಪ್ರತಿಧ್ವನಿಸಿದಾಗ ನನ್ನ ನರನಾಡಿಗಳು ಆಕ್ರೋಶದ ಜ್ವಾಲೆಯಲ್ಲಿ ಬೆಂದು ಹೋಗುತ್ತಿದ್ದವು. ಕಣ್ಣುಗಳು ಕೆಂಗುಲಾಬಿಯಾಗಿದ್ದವು. ನನ್ನೊಳಗೆ ಮಡುಗಟ್ಟಿರುವ ದುಃಖ ಕಣ್ಣೀರಾಗಿ ಹರಿಯಲು ಬಿಡದೆ ತುಟಿಕಚ್ಚಿ ಸಹಿಸಿಕೊಂಡೆ. ನಾನು ಭಾವೋದ್ವೇಗದಲ್ಲಿ ಕನಲಿ ಹೋಗುತ್ತಿರುವುದನ್ನು ಗಮನಿಸಿದ ಆರೋಹಿ ನನಗೆ ಕುಡಿಯಲು ನೀರು ಕೊಟ್ಟು ಸಮಾಧಾನ ಮಾಡ್ಕೊ ಪ್ರಜ್ಞಾ. ನೀನು ತುಂಬ ಡಿಸ್ಟರ್ಬ್ ಆಗ್ತಿದ್ದೀಯಾ. It's okay. ನಿನಗೆ ಯಾವಾಗ ಹೇಳಬೇಕು ಅನ್ಸುತ್ತೋ ಆವಾಗಲೇ ಹೇಳು ಎಂದಳು. ಆ ಸಂದರ್ಭದಲ್ಲಿ ನನ್ನ ತಾಯಾದವಳನ್ನು ಬಿಗಿದಪ್ಪಿ ಮನಸ್ಸನ್ನು ಕೊಂಚ ಹಗುರ ಮಾಡಿಕೊಂಡೆ. ನನ್ನ ಮೊಬೈಲ್ ಸದ್ದಾಯಿತು. ಈ ಬಾರಿ ಆರು ಕೈಗೆತ್ತಿಕೊಂಡಳು. ಅವಳ ಮೊಗವನ್ನಲಂಕರಿಸಿತ್ತು ವಸಂತ ಋತುವಿನಲ್ಲಿ ಮೊಗ್ಗರಳಿದಂತಹ ನಗು. ಹ್ಞೂ ನೋಡಮ್ಮ, ಕಾಲ್ ಮಾಡ್ದ ನಿನ್ನ ಬಾಡಿಗಾರ್ಡ್. ಮುಖದಲ್ಲಿ ನಗುವಿನ್ನೂ ಮಾಸಿರಲಿಲ್ಲ. ಬಾಡಿಗಾರ್ಡ್? ಕಣ್ಣರಳಿಸಿದೆ. ಹಾಂ, ದೂರದಲ್ಲಿದ್ದುಕೊಂಡೇ ನಿನ್ನನ್ನು ಕಾಯುವ ಬಾಡಿಗಾರ್ಡ್ ಎನ್ನುತ್ತಾ ಫೋನ್ ನನ್ನ ಕೈಗಿತ್ತಳು. ಪರದೆಯ ಮೇಲೆ ವೈಶಾಖ್ನ ಫೋಟೋ. ಅದನ್ನು ಕಾಣುತ್ತಲೇ ನಿರುಮ್ಮಳಳಾದ ಭಾವ. ಹಲೋ ಪ್ರಜ್ಞಾ. ಅವನ ಅಕ್ಕರೆ ತುಂಬಿದ ಧ್ವನಿ ಕಿವಿಗಪ್ಪಳಿಸುತ್ತಿದ್ದಂತೆ ಏನೋ ಸಮಾಧಾನ. ಮಾತಾಡು ಪ್ರಜ್ಞಾ, ಹೇಗಿದ್ದೀಯಾ? ನನ್ನನ್ನು ಮರೆತೇ ಬಿಟ್ಟಿದ್ದೀಯಾ? ಹೋದಾಗಿನಿಂದ ಒಂದು ಕಾಲ್ ಮಾಡೋದು ಬೇಡ್ವಾ? ಎಂದವನ ಧ್ವನಿಯಲ್ಲಿ ಮರುಕವಿದ್ದಂತೆ ಕಂಡಿತು. ಈ ವಿಬೋಧ್ನನ್ನು ಮಟ್ಟ ಹಾಕುವ ಚಿಂತೆಯಲ್ಲಿ ವೈಶಾಖ್ನನ್ನೇ ಮರೆತು ಬಿಟ್ಟೆನಲ್ಲ. ನನ್ನ ಮೇಲೆ ನನಗೇ ಬೇಸರವಾಯಿತು. ಹಾಗೇನೂ ಇಲ್ಲ ವೈಶು, ನಾನು ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದೇನೆ. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ಕಾಲ್ ಮಾಡೋಕೆ ಆಗ್ಲಿಲ್ಲ. ಸಾರಿ. ಪರ್ವಾಗಿಲ್ಲ ಬಿಡು. ನನಗಿಲ್ಲಿ ನಿನ್ನದೇ ಚಿಂತೆಯಾಗಿತ್ತು. ನಿನ್ನೆ ತುಂಬ ನೆನಪಾಗುತ್ತಿದ್ದೆ ನೀನು. ಕಾಲ್ ಮಾಡಿದ್ರೆ ಸ್ವಿಚ್ ಆಫ್. ಅದಕ್ಕೆ ಸ್ವಲ್ಪ ಟೆನ್ಶನ್ ಆಗಿತ್ತು ಎಂದ.
Don't worry, ನಾನು ಹುಷಾರಾಗಿದ್ದೀನಿ ವೈಶು. ಅತ್ತೆ ಮಾವ ಹೇಗಿದ್ದಾರೆ? ಹಾಂ, ಚೆನ್ನಾಗಿದ್ದಾರೆ. ಪ್ರಜ್ಞಾ, ನಾಳೆ ಬೆಂಗಳೂರಿಗೆ ಬರೋಣ ಅಂದ್ಕೊಂಡಿದ್ದೀನಿ, ಸಿಗ್ತೀಯಾ ತಾನೇ? ಕೇಳಿದ. ಅವನಿಗೆ ನನ್ನ ಮೇಲೆ ಎಷ್ಟು ಕಾಳಜಿ ಇದೆ ಎಂದು ತಿಳಿದಿದೆ. ಪೂರ್ತಿ ಸತ್ಯ ತಿಳಿದಿರುವುದು ನಮ್ಮಿಬ್ಬರಿಗೆ ಮಾತ್ರ. ನನಗೆಲ್ಲಿ ಅಪಾಯವಾಗುವುದೋ ಎಂದು ಕ್ಷಣ ಕ್ಷಣವೂ ಚಡಪಡಿಸುವ ನನ್ನ ಜೀವದ ಗೆಳೆಯ ಅವನು. ವೈಶು, ನೀನು ನನಗೋಸ್ಕರ ಕೆಲಸವನ್ನು ಬಿಟ್ಟು ಬರುವುದು ಬೇಡ. ನಾನಿಲ್ಲಿ ಆರಾಮಾಗಿದ್ದೀನಿ. ಆರೋಹಿ ಇದ್ದಾಳಲ್ಲ ನನ್ನ ಜೊತೆ ಎಂದೆ. ಅವನಿಗೆ ಸಮಾಧಾನವಾದಂತೆ ಕಾಣಲಿಲ್ಲ. ಆದ್ರೂ ನಂಗ್ಯಾಕೋ ಕಳವಳ ಆಗ್ತಿದೆ ಪ್ರಜ್ಞಾ. ನಿನ್ನ ಒಮ್ಮೆ ನೋಡ್ಬೇಕು ಅನ್ನಿಸ್ತಿದೆ. ಪ್ಲೀಸ್ ನಾಳೆ ಸಿಗು. ಅವನ ಮಾತಿನಲ್ಲಿ ವಿನಂತಿ ಇತ್ತು. ಅವನನ್ನು ನಿರಾಸೆಗೊಳಿಸುವ ಮನಸ್ಸಾಗಲಿಲ್ಲ. ಸರಿ ವೈಶು, ಸಿಗ್ತೀನಿ ಎಂದೆ. ಕೆಲಹೊತ್ತು ಅವನೊಂದಿಗೆ ಮಾತನಾಡಿ ಕರೆ ಸ್ಥಗಿತಗೊಳಿಸಿದೆ. ನಾಳೆ ಸೋಮವಾರ. ಆಫೀಸಿಗೆ ರಜೆ ಇಲ್ಲ. ಒಂದು ದಿನ ಲೀವ್ ಕೇಳಿದರೆ ಆ ಕೋಪಿಷ್ಟ ಕೊಡುವುದಿಲ್ಲ ಎಂದು ತಿಳಿದಿದೆ. ವೈಶುಗೆ ಸಿಗುತ್ತೇನೆ ಎಂದು ಹೇಳಿರುವೆ. ಏನು ಮಾಡಬೇಕೆಂದು ತೋಚದಾಯಿತು. ಯತೀಶ್ ಸರ್ ನೆನಪಾದರು. ಒಂದು ದಿನ ಆಫೀಸಿಗೆ ಹೋಗದಿದ್ದರೆ ಭೂಮಿ ಮುಳುಗಿ ಹೋಗುವುದಿಲ್ಲ. ಯತೀಶ್ ಸರ್ಗೆ ಇನ್ಫಾರ್ಮ್ ಮಾಡಿದರಾಯಿತು ಎಂದುಕೊಂಡೆ. ಮರುದಿನ ಧಾವಂತದಿಂದಲೇ ಆಫೀಸ್ ತಲುಪಿದ್ದೆ. ಅವಳ ಬಗ್ಗೆ ಚಿಂತೆ ಮಾಡುವುದು ಬೇಡ ಎಂದು ನನಗೆ ನಾನೇ ಸಾವಿರ ಬಾರಿ ಹೇಳಿಕೊಂಡಿದ್ದರೂ ನನ್ನ ಮನದ ಕಿವಿಗೆ ತಲುಪಿದಂತಿರಲಿಲ್ಲ. ಕ್ಷಣ ಕ್ಷಣಕ್ಕೂ ಕಳವಳ ಹೆಚ್ಚಾಗುತ್ತಲೇ ಇತ್ತು. ನನ್ನ ಕ್ಯಾಬಿನ್ನಲ್ಲಿ ಕುಳಿತವನಿಗೆ ಕೆಲಸದ ಕಡೆಯೂ ಗಮನವಿಲ್ಲ. ನಾನೇ ದುಡುಕಿ ತಪ್ಪು ಮಾಡಿಬಿಟ್ಟೆನೆ? ಅವಳನ್ನು ಆ ಕಾಡಲ್ಲಿ ಬಿಟ್ಟು ಬರಬಾರದಿತ್ತು. ಸಿಟ್ಟು ಬಂದಾಗ ನಾನು ಮನುಷ್ಯನಾಗಿರುವುದಿಲ್ಲ. ಅದು ಗೊತ್ತಿದ್ದರೂ ಬೆಂಕಿಯ ಜೊತೆ ಆಟ ಆಡುತ್ತಾಳಲ್ಲ, ಅವಳ ಹುಚ್ಚುತನಕ್ಕೆ ಏನೆನ್ನಬೇಕು? ಸರ್? ಯತೀಶ್ ಧ್ವನಿಗೆ ತಲೆ ಎತ್ತಿದೆ. ಏನಾಯಿತು ಸರ್? ಅಷ್ಟೊತ್ತಿಂದ ಕರೀತಿದ್ದೀನಿ, ಯಾವುದೋ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದೀರಿ. Any problem? ಕೇಳಿದರು. ಛೆ, ಯಾಕಿಷ್ಟು ಅನ್ಯಮನಸ್ಕನಾಗಿದ್ದೇನೆ? ಎಲ್ಲರೂ ಗುರುತಿಸುವ ಮಟ್ಟಿಗೆ? Shit Vibodh, don't get panic. Be yourself ನನಗೆ ನಾನೇ ಧೈರ್ಯ ತುಂಬಿಕೊಂಡೆ. ನಥಿಂಗ್ ಯತೀಶ್. ಹೇಳಿ ಏನು ವಿಷಯ ಎಂದೆ. ಪ್ರಾಜೆಕ್ಟ್ ಡೀಟೇಲ್ಸ್ ರೆಡಿ ಇದೆ. ನೀವೊಮ್ಮೆ ಚೆಕ್ ಮಾಡಿಬಿಡಿ ಎಂದು ಫೈಲ್ ನನಗೆ ಕೊಟ್ಟರು. ಒಮ್ಮೆ ವಾಚ್ ನೋಡಿದೆ. ಹತ್ತು ಮೂವತ್ತು. ಯತೀಶ್, ಇವಳು ಇಷ್ಟೊತ್ತಾದರೂ ಬಂದಿಲ್ಲ. ಸ್ವಲ್ಪಾನೂ ಟೈಮ್ ಸೆನ್ಸ್ ಬೇಡ್ವಾ? ನನ್ನ ಮಾತಿನಲ್ಲಿ ಅಡಗಿದ್ದದ್ದು ಕಾಳಜಿಯೋ ಸಿಟ್ಟೋ ನಾನೇ ಅರಿಯದಾದೆ. ಯಾರು ಸರ್? ಇನ್ಯಾರು, ಅವಳೇ. ಇದೇನು ಆಫೀಸಾ ಅಥವಾ ಅವಳ ಮಾವನ ಮನೆನಾ ಇಷ್ಟ ಬಂದಾಗ ಬರೋಕೆ, ಕಷ್ಟ ಆದಾಗ ಹೋಗೋಕೆ ಎಂದು ಸಿಡುಕಿದೆ. ಅವರು ಹುಬ್ಬು ಬೆಸೆದು, ಸರ್, ನೀವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಎಂದರು. ನನಗೆ ತಲೆ ಕೆರೆದುಕೊಳ್ಳುವಂತಾಯಿತು. ಇವರಿಗೆ ನಿಜವಾಗಿಯೂ ಅರ್ಥವಾಗಿಲ್ಲವಾ? ಇನ್ಯಾರು, ಆ ಪ್ರಜ್ಞಾ. ಟೈಮ್ ಎಷ್ಟಾಯಿತು ನೋಡಿ, ಇನ್ನೂ ಬಂದಿಲ್ಲ. ಅಸಹನೆಯಿಂದ ಕನಲಿ ಹೋದೆ. ಹೌದು ಸರ್, ಇಷ್ಟೊತ್ತಿಗೆ ಬರಬೇಕಿತ್ತು. ಏನಾಯ್ತೋ ಏನೋ ಆ ಹುಡುಗಿಗೆ ಎಂದರು. ಕಣ್ಣಗಲಿಸಿ ಅವರನ್ನೇ ದಿಟ್ಟಿಸಿದೆ. ಅವರ ಮಾತಿನ ಧಾಟಿ ಎಂದಿನಂತಿರಲಿಲ್ಲ. ಏನೋ ಅನುಮಾನ ಕಾಡಿತು.
ಏನಾಯಿತೋ ಏನೋ ಅಂದ್ರೆ ಏನರ್ಥ? ಸರಿಯಾದ ಸಮಯಕ್ಕೆ ಇಲ್ಲಿರಬೇಕಾಗಿರುವುದು ಅವಳ ಡ್ಯೂಟಿ. ಇಂಥ ಅನ್ಕಲ್ಚರ್ಡ್ ಪೀಪಲ್ಸ್ನ ಕೆಲಸಕ್ಕೆ ಇಟ್ಕೊಂಡಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಸಿಟ್ಟಿನಿಂದ ಹೇಳಿದೆ. ಅವಳು ಹೀಗೆಲ್ಲ ಮಾಡೋಳಲ್ಲ ಸರ್. ನಿಜವಾಗ್ಲೂ ಅವಳಿಗೆ ಏನೋ ಆಗಿದೆ ಅನ್ಸುತ್ತೆ. ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿದೆ ಎಂದರು. ನನ್ನ ಕೋಪವೀಗ ದಿಗಿಲಾಗಿ ಬದಲಾಗಿತ್ತು. ಎದೆಯಲ್ಲಿ ಢವಢವ ಶುರುವಾಗಿತ್ತು. ಮೊದಲೇ ಅವಳ ಬಗ್ಗೆ ಆತಂಕಕ್ಕೀಡಾದವನು ಯತೀಶ್ ಮಾತು ಕೇಳಿ ಬೆವರಿನಿಂದಾವೃತವಾದ ಮುಖವನ್ನು ಕರವಸ್ತ್ರದಿಂದ ತೊಡೆದುಕೊಂಡೆ. ಸರ್ ಏನಾಯ್ತು? ಯಾಕಿಷ್ಟು ಟೆನ್ಶನ್ ಆಗಿದ್ದೀರಾ ಎಂದರು. ನನ್ನ ಮನವನ್ನು ಸಮಸ್ಥಿತಿಗೆ ತಂದುಕೊಂಡು Yatish, I want her address, right now ಎಂದೆ. ಅವರು ರೆಸ್ಯೂಮ್ನಲ್ಲಿ ಅವಳ ಅಡ್ರೆಸ್ ಹುಡುಕಿ ನನಗೆ ಕೊಟ್ಟರು. ಕೂಡಲೇ ಆಫೀಸಿನಿಂದ ಹೊರಬಿದ್ದೆ. ಛೇ, ಏನು ಮಾಡಲು ಹೋಗಿ ಇದೇನಾಯ್ತು? ನನ್ನ ಲೈಫಲ್ಲಿ ವಕ್ಕರಿಸಿಕೊಂಡಿರೋ ಶನಿ ಇವಳು. ದೇವರೇ, ಇದೊಂದು ಸಲ ಅವಳಿಗೆ ಏನೂ ಅಪಾಯವಾಗಿರಬಾರದು. ದೇವರನ್ನೇ ನಂಬದವನು ಅವಳಿಗಾಗಿ ಪ್ರಾರ್ಥಿಸಿದ್ದೆ. ಸಿಗ್ನಲ್ನಲ್ಲಿ ಕಾರ್ ನಿಲ್ಲಿಸಿದಾಗ ಅಚಾನಕ್ ನನ್ನ ದೃಷ್ಟಿ ಪಕ್ಕದಲ್ಲಿದ್ದ ಕೆಫೆಟೇರಿಯಾದ ಕಡೆ ಹೊರಳಿತು. ಒಂದೆರಡು ಕ್ಷಣ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಿದೆ. ಹೌದು, ಅವಳೇ. ಹುಡುಗನೊಬ್ಬನ ಜೊತೆ ಕಾಫಿ ಕುಡಿಯುತ್ತಾ ಲಲ್ಲೆ ಹೊಡೆಯುತ್ತಿದ್ದಾಳೆ. ಅವನು ಅವಳ ಬಾಯನ್ನು ಒರೆಸುತ್ತಿದ್ದಾನೆ. ಆ ದೃಶ್ಯವನ್ನು ಕಂಡವನ ಎದೆಯಲ್ಲಿ ಒನಕೆ ಕುಟ್ಟಿದ ಅನುಭವ. ಇಡೀ ಜನ್ಮದ ಸಿಟ್ಟು ಒಮ್ಮೆಲೇ ಉಕ್ಕಿ ಬಂದಿತು. ಇವಳಿಗೇನಾಯಿತೋ ಏನೋ ಎಂದು ನಾನಿಲ್ಲಿ ಸೆಕೆಂಡಿಗೊಮ್ಮೆ ಸತ್ತು ಬದುಕುತ್ತಿದ್ದರೆ ಇವಳು ಹಾಯಾಗಿ ಯಾವನೋ ಜೊತೆ ಸರಸವಾಡುತ್ತಿದ್ದಾಳೆ. ಕಣ್ಣು ಕೆಂಪಾಗಿಸಿ ಅವಳತ್ತ ರಭಸದ ಹೆಜ್ಜೆ ಇಟ್ಟೆ. ಕುಳಿತಿದ್ದವಳ ತೋಳನ್ನು ಆವೇಶದಿಂದ ಹಿಡಿದೆತ್ತಿ ಹೊಡೆಯಲು ಮುಂದಾದವನು ಮುಷ್ಟಿ ಬಿಗಿ ಹಿಡಿದು ನನ್ನನ್ನು ನಾನೇ ಸಂಭಾಳಿಸಿಕೊಂಡೆ. ನನ್ನನ್ನಲ್ಲಿ ಕಂಡವಳ ಮುಖ ಗಾಬರಿಯಿಂದ ಕಪ್ಪಿಟ್ಟಿತ್ತು. ಏನೇ ಭಾರಿ ದಿಮಾಕು ಅಲ್ವಾ ನಿಂಗೆ? ನಿಂಗೇನಾಯ್ತೋ ಏನೋ ಅಂತ ನಾನು ಊಟ ನಿದ್ರೆ ಬಿಟ್ಟು ತಲೆ ಕೆಡಿಸಿಕೊಂಡಿದ್ರೆ ನೀನ್ ಯಾವನ್ ಜೊತೆನೋ ಲಲ್ಲೆ ಹೊಡಿತಿದ್ದೀಯಾ? ಅದೂ ಆಫೀಸಿಗೂ ಬರದೆ. ಅಕ್ಷರಶಃ ಕಿರುಚಿಬಿಟ್ಟಿದ್ದೆ. ಇಷ್ಟು ದಿನ ಅದೆಲ್ಲಿ ಬಚ್ಚಿಟ್ಟುಕೊಂಡಿದ್ದಳೋ ತನ್ನ ಕ್ರೋಧವನ್ನು. ನನ್ನ ಮಾತು ಕೇಳಿ ಆಕ್ರೋಶದಿಂದ ನನ್ನನ್ನು ಹಿಂದೆ ದೂಡಿದಳು. ಕೆಳಗೆ ಬೀಳುತ್ತಿದ್ದವನು ಕೈಗೆ ಸಿಕ್ಕ ಚೇರ್ ಆಸರೆಯಾಗಿ ಹಿಡಿದು ಸಂಭಾಳಿಸಿಕೊಂಡೆ. ಏನಂದುಕೊಂಡಿದ್ದೀರಾ ನಿಮ್ಮನ್ನ ನೀವು? ನಾನು ಸುಮ್ನೆ ಇದ್ದೀನಿ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀರಾ? ನಿಮ್ಮ ದಬ್ಬಾಳಿಕೆ ತೋರಿಸಲು ಇದು ಆಫೀಸಲ್ಲ. ಇಲ್ಲಿ ನಾನು ನಿಮ್ಮ ಪಿಎನೂ ಅಲ್ಲ. ಏನಂದ್ರಿ? ನನ್ನ ಬಗ್ಗೆ ತಲೆ ಕೆಡಿಸಿಕೊಂಡಿದ್ರಾ? ಹಾಗೆ ಹೇಳೋದಿಕ್ಕೆ ಏನೂ ಅನಿಸಲ್ವಾ ನಿಮ್ಗೆ? ಕಟುಕನ ಹಾಗೆ ಮಳೆಯಲ್ಲಿ ಬಿಟ್ಟು ಹೋದ್ರಲ್ಲ, ಆಗ ಯೋಚನೆ ಮಾಡೋಕಾಗ್ಲಿಲ್ಲ. ಅಷ್ಟಕ್ಕೂ ನನ್ನ ಪರ್ಸನಲ್ ವಿಷಯದಲ್ಲಿ ತಲೆ ಹಾಕೋಕೆ ನೀವ್ಯಾರು? ನಾನು ಯಾರ ಜೊತೆಯಾದರೂ ಸುತ್ತುತ್ತೀನಿ, ಯಾರ ಜೊತೆಯಾದರೂ ಲಲ್ಲೆ ಹೊಡೆಯುತ್ತೀನಿ, ನನ್ನಿಷ್ಟ. ನನ್ನ ಪ್ರಶ್ನೆ ಮಾಡೋ ಅಧಿಕಾರ ಯಾರು ಕೊಟ್ಟರು ನಿಮ್ಗೆ? ನೀವೇನು ನನ್ನ ಗಂಡನಾ, ನನ್ನ ಬಾಯ್ ಫ್ರೆಂಡಾ? ಅವಳ ಆವೇಶಭರಿತ ಮಾತುಗಳಿಂದ ಅಚ್ಚರಿಗೊಳಗಾಗಿದ್ದೆ. ಅವಳ ಜೊತೆಗಿದ್ದವನು ಏನೊಂದೂ ಅರ್ಥವಾಗದಂತೆ ದಂಗಾಗಿ ನಿಂತಿದ್ದನು. ಬಾಯ್ ಫ್ರೆಂಡ್ ಪಕ್ಕದಲ್ಲಿದ್ದಾನೆ ಅಂತ ಸೊಕ್ಕಾ? ನಿನ್ನ ಮಿತಿ ಮೀರ್ತಾ ಇದ್ದೀಯ ನೀನು. ಆಫೀಸಿಗೆ ಚಕ್ಕರ್ ಹಾಕಿ ಇಲ್ಲಿ ಇವನ ಜೊತೆ, ಛೀ! ನನಗೆ ಬಂದಿದ್ದ ಕೋಪಕ್ಕೆ ಅವಳನ್ನು ಹೂತು ಹಾಕಿಬಿಡಬೇಕೆನಿಸಿತು. ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ ಸರ್. ಮಿತಿ ಮೀರುತ್ತಿರುವುದು ನಾನಲ್ಲ, ನೀವು. ಪಬ್ಲಿಕ್ಕಲ್ಲಿ ಡೀಸೆನ್ಸಿ ಇಲ್ದೆ ಮಾತಾಡ್ತಾ ಇರೋದು ನೀವು. ಆಫೀಸಿಗೆ ಚಕ್ಕರ್ ಹಾಕಿ ಬಂದಿಲ್ಲ, ಯತೀಶ್ ಸರ್ಗೆ ಇನ್ಫಾರ್ಮ್ ಮಾಡಿದ್ದೀನಿ ಎಂದಳು. ನನಗೆ ಆಶ್ಚರ್ಯವಾಯಿತು. ಯತೀಶ್ ಸರ್ಗೆ ಹೇಳಿರುವಳಾ? ಹಾಗಾದರೆ ಅವರು ನನ್ನ ಬಳಿ ಯಾಕೆ ಹೇಳಲಿಲ್ಲ?
ಛೆ, ನಾನು ಇವಳ ಮಾತನ್ನು ನಂಬುತ್ತಿದ್ದೀನಲ್ಲ, ನನಗೇ ಬುದ್ಧಿಯಿಲ್ಲ. ತನ್ನ ಬೇಳೆ ಬೇಯಿಸಿಕೊಳ್ಳಲು ಎಂತಹ ಸುಳ್ಳನ್ನಾದರೂ ಹೇಳುತ್ತಾಳೆ ಇವಳು. ಅವಳನ್ನೇ ಸುಟ್ಟಿ ಬಿಡುವಂತೆ ನೋಡಿದೆ. ಆದರವಳು ಹೆದರಲಿಲ್ಲ. ನೀವು ಹೀಗೆ ದುರುಗುಟ್ಟಿದರೆ ಭಯಪಟ್ಟುಕೊಳ್ಳುತ್ತೇನೆ ಎಂದುಕೊಂಡಿದ್ದೀರಾ? ಒಂದು ಹುಡುಗಿಯ ಮೇಲೆ ನಿಮ್ಮ ಪೌರುಷ ತೋರಿಸಲು ಬರುತ್ತೀರಾ? ಛೀ! ಅವಳ ಆ ಒಣಮಾತುಗಳಿಂದ ಅವಮಾನದ ಬೆಂಕಿಯಲ್ಲಿ ಕುದಿದು ಹೋದೆ. ಅವಳ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದು, ಭಯ? ಭಯ ಅಂದ್ರೆ ಏನು ಅಂತ ಈಗ ತೋರಿಸ್ತೀನಿ ನಿಂಗೆ ಎಂದಾಗ ಅವಳ ಜೊತೆಗಿದ್ದವ, ಹೇ ಬಿಡೋ ಅವಳನ್ನ ಎನ್ನುತ್ತಾ ನನ್ನ ಕಾಲರ್ ಹಿಡಿಯಲು ಮುಂದಾಗಿದ್ದ. ಅವನನ್ನು ಅತ್ತ ತಳ್ಳಿ ಅವಳನ್ನು ಬಲವಂತವಾಗಿ ಎಳೆತಂದು ಕಾರಲ್ಲಿ ಕೂರಿಸಿದ್ದೆ. ಎಲ್ಲರೆದುರು ನನ್ನನ್ನು ತಳ್ಳಿ ಅವಮಾನ ಮಾಡಿದ್ದಳಲ್ಲ ಎಂಬುದನ್ನು ನನ್ನಿಂದ ಅರಗಿಸಿಕೊಳ್ಳಲಾಗಲಿಲ್ಲ. ಅದೇ ಸಿಟ್ಟಿನಲ್ಲಿ ಕಾರನ್ನು ಫಾರ್ಮ್ ಹೌಸ್ ಕಡೆಗೆ ತಿರುಗಿಸಿದ್ದೆ. ಮುಂದುವರಿಯುವುದು.